ಹಾಯ್, ಹಲೋ, ನಮಸ್ಕಾರ. Welcome to my channel. ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರ ಸರಣಿ, ಅದರ ಒಂದು ಹದಿನಾರನೇ ಸರಣಿ ಇದು, ಹದಿನಾರನೇ ವಿಡಿಯೋ. ಖಂಡಿತ ಒಟ್ಟು ಹದಿನೈದು ವೀಡಿಯೋಸ್ಗಳನ್ನು ಕೊಟ್ಟಿದ್ದೀನಿ ಜಿ ಕೆ ಸರಣಿಯಲ್ಲಿ. ಎಲ್ಲ ಜಿ ಕೆ ಸರಣಿ ಅಥವಾ ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರ ಸರಣಿಯಲ್ಲಿ ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಏನಿದೆ ಅದಕ್ಕೆ ಅತ್ಯಂತ ಉಪಯುಕ್ತವಾದಂಥ ಪ್ರಶ್ನೋತ್ತರಗಳ ಸರಣಿ ಅಂತ ಹೇಳ್ಬೋದು. ಸೊ ಈ ಒಂದು ಹದಿನಾರನೇ ಸರಣಿ ಮುಗಿದ್ರೆ ಒಟ್ಟು ನಾನು ನಿಮಗೆ ಕೊಟ್ಟಿರುವಂತಹ ಕ್ವಶನ್ ಸೀರೀಸ್ ನಾನ್ನೂರು ಆಗ್ತವೆ. ಪ್ರತಿಯೊಂದು ಸೀರೀಸಲ್ಲೂ ಇಪ್ಪತ್ತೈದು ಪ್ರಶ್ನೆಗಳನ್ನು ನಾನು ಕೊಡುವ ಕೆಲಸ ಮಾಡ್ತಾಯಿದ್ದೀನಿ. ಓಕೆ, ಖಂಡಿತ ಎಲ್ಲ ಪ್ರಶ್ನೋತ್ತರ ಸರಣಿಯಲ್ಲಿ ಬರುವಂತಹ ಎಲ್ಲ ಪ್ರಶ್ನೋತ್ತರಗಳ ಸರಣಿ ಖಂಡಿತ ತುಂಬ useful of all subject like history, polity, geography and science and economics also. Okay, ಎಲ್ಲ ತುಂಬ ಇಂಪಾರ್ಟೆಂಟ್ಸ್ ಆಗುತ್ತೆ. ನೀವು ಕ್ಲಾಸ್ಗಳು ನೋಟ್ಸ್ ಮಾಡ್ಕೊಳ್ಳಿ. ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸ್ ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ದಾರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಜಿ ಕೆ ಸಿಕ್ಸ್ಟೀನ್ ಅಥವಾ ಹದಿನಾರನೇ ಪ್ರಶ್ನೋತ್ತರ ಸರಣಿಯನ್ನು ಸ್ಟಾರ್ಟ್ ಮಾಡೋಣ. Once again all of you welcome. ಹದಿನಾರನೇ ಸರಣಿ ಜಿ ಕೆ ಸಿಕ್ಸ್ಟೀನ್. ಸೊ ಈ ಸಿಕ್ಸ್ಟೀನ್ ಸೀರೀಸ್ ಕಂಪ್ಲೀಟ್ ಆದರೆ ಒಟ್ಟು ಫೋರ್ ಹಂಡ್ರೆಡ್ ಕ್ವಶನ್ಸ್ನ ಸಾಲ್ವ್ ಮಾಡೋಂಗಾಗುತ್ತೆ. ಓಕೆ, ಮೊದಲನೇ ಪ್ರಶ್ನೆ, ಒಂದು ವೇಳೆ ಒಂದು ವೇಳೆ ರಾಷ್ಟ್ರಪತಿಯು ರಾಜೀನಾಮೆ ನೀಡಲು ಬಯಸಿದರೆ ಯಾರಿಗೆ ನೀಡಬೇಕು? ಖಂಡಿತ ಪೊಲಿಟಿ ಕ್ವಶನ್ ಇದು, ಸಾಕಷ್ಟು ರಿಪೀಟೆಡ್ ಆಗಿದೆ. ರಾಷ್ಟ್ರಪತಿಯವರು ಏನಾದರೂ ರಾಜೀನಾಮೆ ನೀಡೋಕ್ಕೆ ಅಂದ್ಕೊಂಡ್ರೆ ಅಥವಾ ಬಯಸಿದರೆ ಅವರು ಖಂಡಿತ ಅವರ ಒಂದು ರಾಜೀನಾಮೆ ಪತ್ರವನ್ನು ಅವರು ಉಪರಾಷ್ಟ್ರಪತಿಗಳಿಗೆ ನೀಡಬೇಕು. ಎರಡನೇ ಪ್ರಶ್ನೆ, ಈ ಪ್ರಶ್ನೆಯಿಂದ ಸಾಕಷ್ಟು ಬಾರಿ ರಿಪೀಟೆಡ್ ಆಗಿದೆ. ಇದನ್ನು ಯು ಪಿ ಎಸ್ ಸಿಯಿಂದ ಹಿಡಿದು ಎಲ್ಲ ಎಕ್ಸಾಮಲ್ಲೂ ಕೇಳಿದ್ದಾನೆ. ಸೊ ಭಾರತದ ಬೇರೆ ಬೇರೆ ಥರ ಕೇಳಿದ್ದಾನೆ ಅಷ್ಟೇ, ಇದೇ ಸ್ಟೇಟ್ಮೆಂಟ್ ಇರಲ್ಲ, ಬೇರೆ ಬೇರೆ ಥರ ಇರುತ್ತೆ. ಭಾರತ ಒಟ್ಟು ಕಂಟೆಂಟ್ ಸೇಮ್. ಭಾರತದ ಸಂಘ ಮಂತ್ರಿ ಪರಿಷತ್ತು ಯಾರಿಗೆ ಜವಾಬ್ದಾರಿಯಾಗಿರುತ್ತೆ? ಖಂಡಿತ ಭಾರತದ ಸಂಘ ಮಂತ್ರಿ ಪರಿಷತ್ತು ಲೋಕಸಭೆಗೆ ಜವಾಬ್ದಾರಾಗಿರುತ್ತದೆ. ಮೂರನೇ ಪ್ರಶ್ನೆ, ಹಣಕಾಸು ಮಸೂ ಮಸೂದೆಗೆ ಸಂಬಂಧಪಟ್ಟಂಗೆ ಸಂಸತ್ತಿನಿಂದ ಹಣಕಾಸು ಮಸೂದೆಯೊಂದು ಅಂಗೀಕಾರಗೊಂಡ ನಂತರ ರಾಷ್ಟ್ರಪತಿಯು ಯಾವುದನ್ನು ಪ್ರಯೋಗಿಸಲು ಅಧಿಕಾರ ಹೊಂದಿರುತ್ತಾರೆ? ಅಂದರೆ ಹಣಕಾಸು ಮಸೂದೆ ಅಂಗೀಕಾರಗೊಂಡಿದೆ, ಖಂಡಿತ ನಂತರ ಅದನ್ನು ಅಂಗೀಕಾರಗೊಂಡಂಥ ಮಸೂದೆ ಬಗ್ಗೆ ರಾಷ್ಟ್ರಪತಿಯವರು ಯಾವುದನ್ನು ಒಂದು ಪ್ರಯೋಗಿಸಲು ಅಧಿಕಾರ ಹೊಂದಿರ್ತಾರೆ ಅಂದರೆ ಖಂಡಿತ ಆ ಮಸೂದೆಯನ್ನು ಪುನರ್ ಪರಿಶೀಲನೆಗಾಗಿ ವಾಪಸ್ ಕಳಿಸುವಂಥ ಅಧಿಕಾರವನ್ನು ನಮ್ಮ ಭಾರತ ರಾಷ್ಟ್ರಪತಿಗಳು ಹೊಂದಿರ್ತಾರೆ. ಸೊ ಕೊಲಂಬಿಯಾ ಅನ್ನೋದು ಏನು ಅಂತ ಕೇಳಿದರೆ ಖಂಡಿತ ಕೊಲಂಬಿಯಾ ಅನ್ನೋದು ಅಮೇರಿಕಾದ ಒಂದು ಬಾಹ್ಯಾಕಾಶ ನೌಕೆಯಾಗಿದೆ. ಐದನೇ ಪ್ರಶ್ನೆ, ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಸಂಬಂಧಪಟ್ಟವರು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಸಂಬಂಧಪಟ್ಟಿದ್ದಾರೆ, ನಾನಾ ಸಾಹೇಬ್ ಸಂಬಂಧಪಟ್ಟಿದ್ದಾರೆ, ತಾತ್ಯಾ ಟೋಪಿ ಸಂಬಂಧಪಟ್ಟಿದ್ದಾರೆ. ಆದರೆ ಭಗತ್ ಸಿಂಗ್ ಯಾವುದೇ ಕಾರಣಕ್ಕೂ ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವತಂತ್ರ ದಂಗೆಗೆ ಸಂಬಂಧಪಟ್ಟಿರುವುದಿಲ್ಲ. ಆರನೇ ಪ್ರಶ್ನೆ, ಭಾರತದ ಮತ್ತು ಪಾಕಿಸ್ತಾನ ರಿಪೀಟೆಡ್ ಕ್ವಶನ್ ಅಂದರೆ ಭಾರತ ಮತ್ತು ಪಾಕಿಸ್ತಾನಗಳ ಮಧ್ಯೆ ಇರುವಂಥ ಗಡಿ ರೇಖೆ ಯಾವುದು? ರ್ಯಾಡ್ ಕ್ಲಿಫ್ ರೇಖೆ. ಅಲ್ಲಿ ರಾಡ್ ಆಗಿದೆ, ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ಳಿ. ರ್ಯಾಡ್ ಕ್ಲಿಫ್ ರೇಖೆ ಅಥವಾ ರ್ಯಾಡ್ ಕ್ಲಿಫ್ ಲೈನ್ನ ನಾವು ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಇರುವಂಥ ಗಡಿ ರೇಖೆಯ ಹೆಸರನ್ನು ಇಟ್ಟಿದ್ದೀವಿ.
ಸೊ ಅಂತ್ಯೋದಯ ಯೋಜನೆ ಇದೊಂದು ಸ್ಕೀಮ್. ಏನು ಪಿ ಡಿ ಎಸ್ ಏನು ಹೇಳ್ತೀವಿ, ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಅಂತ ಏನು ಹೇಳ್ತೀವಿ. ಸೊ ಸಾರ್ವಜನಿಕ ಆಹಾರ ವಿತರಣಾ ವ್ಯವಸ್ಥೆ ಅಥವಾ ಈ ಬಿ ಪಿ ಎಲ್ ಕಾರ್ಡ್ಗಿಂತ ಕಡಿಮೆ ಮಟ್ಟದಲ್ಲಿರುವಂಥವ್ರು ಅಂತ್ಯೋದಯ ಯೋಜನೆ ನಾವು ತರ್ತೀವಿ. ಸೊ ಅವ್ರೇನಲ್ಲ, ಬಿ ಪಿ ಎಲ್ಗಿಂತ ಬಿಲೋ ಪಾವರ್ಟಿ ಲೆವೆಲ್ ಕೆಳಗಡೆ ಇರುವ ಅಂದರೆ ಬಡವಾತಿ ಬಡವರನ್ನು ನಾವು ಅಂತ್ಯೋದಯ ಯೋಜನೆಯಲ್ಲಿ ತರ್ತೀವಿ. ಸೊ ಅಂತ್ಯೋದಯ ಯೋಜನೆಯ ಮುಖ್ಯ ಗುರಿ ಬಡವಾತಿ ಬಡವರನ್ನು, ಬಡವ ಬಡವರಿಂದ ಬಡವರನ್ನು ಮೇಲೆತ್ತುವುದೇ ಆಗಿದೆ. ಎರಡನೇ ಪ್ರಶ್ನೆ, ಸೊ ಇದು ನಬಾರ್ಡ್ ಬಗ್ಗೆ ಇದೆ. ನಬಾರ್ಡ್ ಬಗ್ಗೆ ಹಲವಾರು ಎಕ್ಸಾಮಲ್ಲಿ ಕೇಳಿದ್ದಾನೆ. ಗ್ರಾಮೀಣ ಅಭಿವೃದ್ಧಿಗಾಗಿ ಧನ ಸಹಾಯ ಒದಗಿಸಲು ಸ್ಥಾಪಿಸಲ್ಪಟ್ಟ ಒಂದು ಬ್ಯಾಂಕ್ ಯಾವುದು? ಅದು ನಬಾರ್ಡು. ಸೊ ನಬಾರ್ಡ್ ಸಹ ಒಂದು ಬ್ಯಾಂಕ್. ಸೊ ಅದೇ ಕೇಳಿದರೆ ಗ್ರಾಮೀಣ ಅಭಿವೃದ್ಧಿಗೆ ಧನ ಸಹಾಯ ಒದಗಿಸಲು ಸ್ಥಾಪಿಸಲ್ಪಟ್ಟ ನಬಾರ್ಡ್ ಇದು ಒಂದು ಅಂತ ಕೇಳಿದರೆ ನಬಾರ್ಡ್ ಒಂದು ಬ್ಯಾಂಕ್, ಅದು ಬ್ಯಾಂಕ್ ಥರ ಕೆಲಸ ಮಾಡುತ್ತೆ. ಒಂಬತ್ತನೇ ಪ್ರಶ್ನೆ, ಮಹಾತ್ಮ ಗಾಂಧಿ ಒಂದು ಚಲನಚಿತ್ರ ಮಾಡಿದರು, ಮಹಾತ್ಮ ಗಾಂಧಿ ಚಲನಚಿತ್ರ. ಸೊ ಅದಕ್ಕೆ ಸಂಬಂಧಪಟ್ಟವರು ಯಾರು ಅಂದರೆ ಅಲ್ಲಿ ಕೊಟ್ಟಿರೋದು ರಿಚರ್ಡ್ ಅಟೆನೋ ಬೇರೋ ಅವರು ಮಹಾತ್ಮ ಗಾಂಧಿ ಚಲನಚಿತ್ರಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಯಾಗಿದ್ದಾರೆ. ಸೊ ಇದು ಸಾಕಷ್ಟು ಬಾರಿ ರಿಪೀಟೆಡ್ ಕ್ವಶನು, ಎಲ್ಲ ಎಕ್ಸಾಮಲ್ಲೂ ಕೇಳಿದ್ದಾನೆ. ಸೊ ಭಾರತದಲ್ಲಿ ಶಕ್ತಿಯ ಅತಿ ದೊಡ್ಡ ಮೂಲ ಯಾವುದು? ಖಂಡಿತ ಶಾಖೋತ್ಪನ್ನ ಕೇಂದ್ರಗಳ ಶಕ್ತಿನೇ ಅಥವಾ ಶಾಖೋತ್ಪನ್ನ ಶಕ್ತಿನೇ. Okay, repeated question. ಹನ್ನೊಂದನೇ ಪ್ರಶ್ನೆ, ಪ್ರವಾಹ ಪೀಡಿತ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ತಕ್ಷಣವೇ ನಾವು ವೈದ್ಯಕೀಯ ನೆರವನ್ನು ನೀಡಬೇಕಾಗಿದೆ. ಅದರಲ್ಲಿ ಅತ್ಯಂತ ಸೂಕ್ತವಾದ ಕ್ರಮ ಯಾವುದಂದರೆ ಅವರಿಗೆ ಕಾಲರ ಚುಚ್ಚುಮದ್ದನ್ನು ಕೊಡುವುದು ಖಂಡಿತ. ಹನ್ನೆರಡನೇ ಪ್ರಶ್ನೆ, ಭಾರತದಲ್ಲಿ ಏಕೆ ನಾವು ನೀರಾವರಿ ಸೌಲಭ್ಯಗಳನ್ನು ಸುಧಾರಿಸಬೇಕಾಗಿದೆ? ಖಂಡಿತ ಭಾರತದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಎಸ್ಪೆಷಲಿ ನೀರಾವರಿ ಸೌಲಭ್ಯಗಳನ್ನು ನಾವು ಸುಧಾರಿಸಬೇಕಾಗಿದೆ. ಖಂಡಿತ ಭಾರತದಲ್ಲಿ ಏನಾಗಿದೆ, ಮಳೆಯ ಒಂದು ಪ್ರಮಾಣ ಅಥವಾ ಮಾನ್ಸೂನ್ ಏನಾಗಿದೆ, ಅತಂತ್ರವಾಗಿದೆ. ಒನ್ ಟೈಮಲ್ಲಿ ಬರುತ್ತೆ, ಒನ್ ಟೈಮಲ್ಲಿ ಬರಲ್ಲ. ಹದಿಮೂರನೇ ಪ್ರಶ್ನೆ, ಎಕನಾಮಿಕ್ಸ್ ಕ್ವಶನ್ ಇದು. ಮಿಶ್ರ ಆರ್ಥಿಕ ಪದ್ಧತಿ ಅಂದ್ರೇನು? ಸಾಕಷ್ಟು ರಿಪೀಟೆಡ್ ಆಗಿದೆ. ಮಿಶ್ರ ಆರ್ಥಿಕತೆ ಅಂದರೆ ಇರುತ್ತೆ ಖಾಸಗಿ ಮತ್ತು ಸರ್ಕಾರಿ ವಲಯಗಳ ಸಹ ಅಸ್ತಿತ್ವವನ್ನು ಮಿಶ್ರ ಆರ್ಥಿಕ ಪದ್ಧತಿ ಅಂತ ಕರಿತೀವಿ. ಹದಿನಾಲ್ಕನೇ ಪ್ರಶ್ನೆ, ಶ್ವೇತಪತ್ರ ಎಂದರೆ ಅಂತ ಕೇಳಿದ್ದೇನೆ. ಶ್ವೇತಪತ್ರ ಎಂದರೆ ರಾಷ್ಟ್ರೀಯ ಪ್ರಾಮುಖ್ಯತೆ ಉಳ್ಳ ವಿಷಯಗಳ ಮೇಲೆ ಸರ್ಕಾರ ಪ್ರಕಟಿಸುವ ದಾಖಲೆಯನ್ನು ನಾವು ಶ್ವೇತಪತ್ರ ಅಂತ ಕರಿತೀವಿ. ಹದಿನೈದನೇ ಪ್ರಶ್ನೆ, ರೂಪಾಯಿ ವಿನಿಮಯ ದರವು ಸಂಬಂಧಪಟ್ಟಿರುವುದು ಯಾವುದಕ್ಕೆ? ರೂಪಾಯಿ ವಿನಿಮಯ ದರವು ಚಲಾವಣಾ ಹಣಗಳ ಬಾಸ್ಕೆಟ್ಟಿಗೆ ಸಂಬಂಧಿಸಿದೆ. ಹದಿನಾರನೇ ಪ್ರಶ್ನೆ ಸಾಕಷ್ಟು ರಿಪೀಟೆಡ್ ಆಗಿದೆ. ಮೊದಲನೇ ಪಂಚವಾರ್ಷಿಕ ಯೋಜನೆಯು ಯಾವುದಕ್ಕೆ ಒತ್ತು ಕೊಟ್ಟಿತ್ತು? ಮೊದಲನೇ ಪಂಚವಾರ್ಷಿಕ ಕೃಷಿಗೆ ಒತ್ತು ಕೊಟ್ಟಿತ್ತು. ಹದಿನೇಳನೇ ಪ್ರಶ್ನೆ, ಇದು ಕೃಷಿಗಾಯ್ತಾ. ಹದಿನೇಳನೇ ಪ್ರಶ್ನೆ, ರಾಜ್ಯಗಳು ಯಾವುದರ ಮುಖಾಂತರ ಅತಿ ಹೆಚ್ಚು ಕಂದಾಯವನ್ನು ನೇರವಾಗಿ ಗಳಿಸ್ತವೆ? ಸೊ ಸ್ಟೇಟ್ಗಳಲ್ಲಿ ನೇರವಾಗಿ ಅತಿ ಹೆಚ್ಚು ಕಂದಾಯವನ್ನು ತಂದುಕೊಡುವ ತೆರಿಗೆ ಯಾವುದು? ಅಬಕಾರಿ ತೆರಿಗೆ.
ಓಕೆ, ಹದಿನೆಂಟನೇ ಪ್ರಶ್ನೆ, ಭಾರತದ ಒಂದು ಸಾರ್ವಭೌಮತೆ ಏಕತೆಗಳನ್ನು ಎತ್ತಿ ಹಿಡಿಯಲು ಸಂವಿಧಾನದ ಯಾವ ಭಾಗದಲ್ಲಿ ಉಪಬಂಧಿಸಲಾಗಿದೆ ಅಂತ ಕೇಳಿದರೆ, ಸಂವಿಧಾನದ ಒಂದು ಮೂಲಭೂತ ಕರ್ತವ್ಯಗಳ ಒಂದು ಭಾಗದಲ್ಲಿ ಏನಾಗಿದೆ ಉಪಬಂಧಿಸಲಾಗಿದೆ. ಯಾವನ್ನ? ಭಾರತ ಸಾರ್ವಭೌಮತೆ ಏಕತೆಗಳನ್ನು ಎತ್ತಿ ಹಿಡಿಯೋದ್ರ ಬಗ್ಗೆ. ಓಕೆ, ನೆಕ್ಸ್ಟು ಹತ್ತೊಂಬತ್ತನೇ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಅತಿ ಹೆಚ್ಚಿನ ಜನಸಾಂದ್ರತೆಯನ್ನು ಹೊಂದಿದೆ? ಖಂಡಿತ ಬಿಹಾರ ರಾಜ್ಯವು ಅತಿ ಹೆಚ್ಚಿನ ಜನಸಾಂದ್ರತೆಯನ್ನು ಹೊಂದಿದೆ. ಇಪ್ಪತ್ತನೇ ಪ್ರಶ್ನೆ, ಕೇಂದ್ರದಿಂದ ವಿಧಿಸಲ್ಪಡುವ ತೆರಿಗೆಗಳು ಅಂತ ಕೇಳಿದ್ರೆ ಯಾವಪ್ಪ ಅಂದರೆ ಸಂಪತ್ತು ತೆರಿಗೆ, ಆದಾಯ ತೆರಿಗೆ, ಅಬಕಾರಿ ತೆರಿಗೆ. ಬಟ್ ಯಾವುದೇ ಕಾರಣಕ್ಕೂ ವೃತ್ತಿ ತೆರಿಗೆ ಕೇಂದ್ರದಿಂದ ವಿಧಿಸಲ್ಪಡುವ ತೆರಿಗೆ ಅಲ್ಲ. ಇಪ್ಪತ್ತೊಂದನೇ ಪ್ರಶ್ನೆ, ಹಣಕಾಸು ಆಯೋಗದ ಬಗ್ಗೆ ಹಲವಾರು ಎಕ್ಸಾಂಪಲ್ ಕೇಳಿದರೆ, ಹಣಕಾಸು ಆಯೋಗವು ಯಾವುದಕ್ಕೆ ರಚನೆಯಾಗುತ್ತೆ ಅಂದರೆ ಖಂಡಿತ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ತೆರಿಗೆ ಹಂಚಿಕೆ ಕುರಿತಂತೆ ರಾಷ್ಟ್ರಪತಿಗೆ ಶಿಫಾರಸು ಮಾಡಲು ಈ ಒಂದು ಹಣಕಾಸು ಆಯೋಗ ರಚನೆ ಆಗುತ್ತೆ. ಇಪ್ಪತ್ತೆರಡನೇ ಪ್ರಶ್ನೆ, ಈ ಪ್ರವಾಹ ಕಾರ್ಯಾಚರಣೆ ಆಪರೇಷನ್ ಫ್ಲಡ್ ಅಂತ ಕರಿತೀವಿ ನೋಡಿ. ಸೊ ಅದಕ್ಕೆ ಸಂಬಂಧಪಟ್ಟಿದ್ದರೆ ಖಂಡಿತ ಈ ಆಪರೇಷನ್ ಫ್ಲಡ್ ರಿಲೇಟೆಡ್ ಟು ಹೈನುಗಾರಿಕೆ, ಹೆಚ್ಚಿನ ಹಾಲು ಉತ್ಪಾದನೆಗೆ ಹೈನನ್ನು ಅಭಿವೃದ್ಧಿಗೊಳಿಸುವ ಒಂದು ವಿಷಯಕ್ಕೆ ಈ ಒಂದು ಆಪರೇಷನ್ ಫ್ಲಡ್ ಸಂಬಂಧಪಟ್ಟಿತ್ತು. ಇಪ್ಪತ್ತ್ಮೂರನೇ ಪ್ರಶ್ನೆ, ಬಹುರಾಷ್ಟ್ರೀಯ ಅಂದರೆ ಏನಕ್ಕೆ? ಬಹುರಾಷ್ಟ್ರೀಯ ಅಂದರೆ ಒಂದು ಕಂಪನಿಯು ಹಲವಾರು ದೇಶಗಳಲ್ಲಿ ಕಾರ್ಯಾಚರಣೆ ಹೊಂದಿರುವುದನ್ನು ಬಹುರಾಷ್ಟ್ರೀಯ ಅಂತ ಕರಿತೀವಿ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಫ್ಲೇಮ್ ಆಫ್ the forest ಅಂತ ಕರಿತೀವಿ. ಫ್ಲೇಮ್ ಆಫ್ the forest ಅಂದರೆ ಎಲೆರಹಿತ ಋತುವಿನಲ್ಲಿ ಜ್ವಾಲೆಗಳಂತೆ ಹೂಗಳನ್ನು ಅರಳಿಸುವ ಒಂದು ಮರವನ್ನು ನಾವು ಫ್ಲೇಮ್ ಆಫ್ the forest ಅಂತ ಕರಿತೀವಿ. ಎಲೆರಹಿತ ಋತುವಿನಲ್ಲಿ ಜ್ವಾಲೆಗಳಂತೆ ಹೂಗಳನ್ನು ಅರಳಿಸುವ ಒಂದು ಮರವನ್ನು ನಾವು ಫ್ಲೇಮ್ ಆಫ್ the forest ಅಂತ ಕರಿತೀವಿ. ಜಿಯೋ ಕ್ವಶನ್. ಇಪ್ಪತ್ತೈದನೇ ಪ್ರಶ್ನೆ, ಈ ವಿಡಿಯೋದ ಈ ಸರಣಿ ಕೊನೆಯ ಪ್ರಶ್ನೆ. ಪ್ರತಿ ಸರಣಿಯಲ್ಲಿ ನಾನು ಇಪ್ಪತ್ತೈದು ಕ್ವಶನ್ಗಳನ್ನು ಕೊಟ್ಟಿದ್ದೀನಿ. ಹದಿನಾರು ಸರಣಿ ಕಂಪ್ಲೀಟ್ ಆದವು, ಒಟ್ಟು ನಾನ್ನೂರು ಕ್ವಶನ್ಸ್ ಇಲ್ಲಿಗೆ ಮುಗಿದು. ಓಕೆ, ಕೃಷಿಯ ಆಸ್ತಿಯ ಮೇಲೆ ಯಾವುದು ಸಂಪತ್ತು ತೆರಿಗೆಯನ್ನು ಏರುತ್ತದೆ? ಸೊ ಕೃಷಿ ಆಸ್ತಿಯ ಮೇಲೆ ಒಂದು ಸಂಪತ್ತು ತೆರಿಗೆಯನ್ನು ವಿಧಿಸೋದು ಖಂಡಿತ ಕೇಂದ್ರ ಸರ್ಕಾರ. ಓಕೆ, ಇಷ್ಟು ಪ್ರಶ್ನೆಗಳಿಗೆ ನೋಡಿದ್ವಿ. ಖಂಡಿತ ಕಂಟೆಂಟ್ ಇಷ್ಟ ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸರಣಿಯನ್ನು ಇಲ್ಲಿ ಮುಗಿಸ್ತಿದ್ದೀನಿ. Once again all of you, thank you.